Akashvani Mangaluru. ಸ್ಮೃತಿ ಧ್ವನಿ, ಮನದಾಳದ ಮಾತನ್ನು ಮಾಲೆಯಾಗಿಸಿದ ಸ್ಮೃತಿ ಚಿತ್ರದ ಆರನೆಯ ಭಾಗ. ಇಂದಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ ಪ್ರಾಧ್ಯಾಪಕರು, ಸೃಜನಾತ್ಮಕ ಸಾಹಿತಿಗಳು, ಜಾನಪದ ವಿಶ್ವವಿದ್ಯಾಲಯದ ವಿಶ್ರಾಂತ ಉಪಕುಲಪತಿಗಳಾದ ಡಾಕ್ಟರ್ ಕೆ ಚಿನ್ನಪ್ಪ ಗೌಡ. ಮಾತುಕತೆಯಲ್ಲಿ ಪಾಲ್ಗೊಳ್ಳುವವರು ಡಾಕ್ಟರ್ ನರೇಂದ್ರ ರೈ ದೇರ್ಲಾ.
ಪ್ರಸ್ತುತ ವಿಶ್ರಾಂತ ಜೀವನವನ್ನು ನಡೆಸುತ್ತಿರುವ ಡಾಕ್ಟರ್ ಚಿನ್ನಪ್ಪ ಗೌಡ ಅವರನ್ನು ನವಿರಾಗಿ ತೆರೆ ತೆರೆಯಾಗಿ ಅವರ ಬದುಕನ್ನು, ಬರಹವನ್ನು, ಸಂಶೋಧನೆಯನ್ನು, ಅಧ್ಯಾಪನದ ನೆಲೆಯನ್ನು ಮುಟ್ಟುವ, ಬಗೆಯುವ, ಪರಿಚಯಿಸುವ ಸಂದರ್ಶನವಿದು.
Mangaluru akashvani ಯ ಎಲ್ಲ ಶ್ರೋತೃಗಳಿಗೆ ಮತ್ತು ಇಲ್ಲಿಯ ಅಧಿಕಾರಿ ವರ್ಗದವರಿಗೆ ಮತ್ತು ಸ್ನೇಹಿತರಿಗೆ ಹೃತ್ಪೂರ್ವಕ ಕೃತಜ್ಞತೆಗಳನ್ನು ಮತ್ತು ಶುಭಾಶಯಗಳನ್ನು ಸಲ್ಲಿಸಿ ನನ್ನ ಮಾತುಗಳನ್ನು ನಾನು ಆರಂಭಿಸ್ತಾ ಇದ್ದೇನೆ.
ಸರ್, ನಿಮ್ಮ ಅಧ್ಯಯನ ಕ್ಷೇತ್ರವಾಗಿರುವಂಥ ಕರಾವಳಿಯ ದೈವಾರಾಧನೆ ಅಥವಾ ಭೂತಾರಾಧನೆ ಇಲ್ಲಿಯ ಕೃಷಿ ರಂಗಕ್ಕೆ ತುಂಬ ಪ್ರಕೃತಿ ಪರವಾಗಿ, ನೆಲಪರವಾಗಿರುವಂಥ ಒಂದು ವ್ಯವಸ್ಥೆ. ಆದರೆ ಇತ್ತೀಚೆಗೆ ಅದು ನಿಧಾನವಾಗಿ ವಾಣಿಜ್ಯೀಕೃತಗೊಳ್ತಾ ಇದೆ. ಕರಾವಳಿಯಲ್ಲಿ ಇತ್ತೀಚೆಗೆ ಬಂದಂಥ ಒಂದು ಚಲನಚಿತ್ರ, ಅದರ ಗ್ಲಾಮರ್, ಅದರ ಕಾರಣ ಕೂಡ ಇಲ್ಲಿಯ ದೈವಾರಾಧನೆಯ ಮೇಲೆ ಪ್ರಭಾವವನ್ನು ಬೀರಿದೆ. ಕಟ್ಟುವವರ ಮತ್ತು ಕಟ್ಟಿಸುವವರ ಇಬ್ಬರ ಮನಸ್ಥಿತಿಯು ಬದಲಾದ ಕಾರಣ ಪ್ರಕೃತಿ ಪರವಾದ ನೈಜವಾದಂಥ ಆರಾಧನೆಯ ನೆಲೆಯಲ್ಲಿ ಏನಾದರೂ ಪರಿಣಾಮ, ಪ್ರಭಾವವನ್ನು ಬೀರ್ತಾ ಇದೆಯಾ? ಒಬ್ಬ ಸಂಶೋಧಕನ ನೆಲೆಯಲ್ಲಿ ನಿಮ್ಮ ಆಲೋಚನೆಗಳೇನು?
ಇದು ಕೃಷಿಗೆ ಸಂಬಂಧಪಟ್ಟದ್ದು, ನೆಲಕ್ಕೆ ಸಂಬಂಧಪಟ್ಟದ್ದು, ದುಡಿಯುವ ವರ್ಗಕ್ಕೆ ಸಂಬಂಧಪಟ್ಟದ್ದು, ಅನೇಕ ಅರ್ಥಗಳಲ್ಲಿ ನಿಜ. ಆದರೆ ಭೂತಾರಾಧನೆಗೆ ಬೇರೆ ಬೇರೆ ಆಯಾಮಗಳಿವೆ, ಬೇರೆ ಬೇರೆ ಮುಖಗಳಿವೆ, ಬೇರೆ ಬೇರೆ ಹಿನ್ನೆಲೆ ಇದೆ. ಇಲ್ಲಿ ಮನುಷ್ಯರ ಆರಾಧನೆ ಇದೆ, ನಾವು ಅದನ್ನು ಸಾಂಸ್ಕೃತಿಕ ವೀರರ ಆರಾಧನೆ ಅಂತ ಕರಿತೇವೆ. ಪ್ರಾಣಿಗಳ ಆರಾಧನೆ ಇದೆ, ಪಂಜುರ್ಲಿ, ಮೈಸಂದಾಯ, ಬಬ್ಬರಿ, ಹೀಗೆ ಭೂತಗಳ ಪ್ರಾಣಿ ವರ್ಗದ ಇದೆ. ಪುರಾಣ ಮೂಲದಿಂದಲೇ ಬಂದಂತಹ ಕೆಲವು ದೈವಗಳ ಆರಾಧನೆ ಇದೆ. ಹೆಣ್ಣು ಮತ್ತು ಪ್ರಾಣಿಯ ಸಂಯುಕ್ತ ರೂಪದ ಆರಾಧನೆ ನೋಡ್ತಾ ಇದ್ದೇವೆ. ಹಾಗಾಗಿ ಇಲ್ಲಿ ಒಂದು ಏಕೀಕೃತ ಮಾದರಿಯಲ್ಲಿ ನೋಡಲಿಕ್ಕಾಗುವುದಿಲ್ಲ. ನಿರ್ದಿಷ್ಟ ದೈವಗಳನ್ನು ನಿರ್ದಿಷ್ಟ ಕ್ರಮದಲ್ಲಿ ನಾವು ವಿವರಿಸಬೇಕಾಗುತ್ತೆ. ಒಂದು ಸಾಮಾನ್ಯ ಸಂಗತಿ ಏನು ಅಂತಂದರೆ ಇದೆಲ್ಲ ಈ ನೆಲಕ್ಕೆ ಸಂಬಂಧಪಟ್ಟಿವೆ ಎನ್ನುವುದು ಒಂದು.
ಹಾಗಾಗಿಯೇ ನಿಮಗೆ ಗೊತ್ತಿರುವ ಅಥವಾ ನಾವು ನಾವು ಜ್ಞಾಪಿಸಿಕೊಳ್ಳಬೇಕಾದ ಸಂಗತಿ ಏನು ಅಂದರೆ, ನಮ್ಮ ಜನರು ಭೂತ ದೈವ ಅಂತ ಹೇಳುವ ಬದಲು ನೆಲದ ಸತ್ಯೊಲು ಅಂತ ಹೇಳುವುದು. ಈ ನೆಲದ ಸತ್ಯ ತೂಲೆಕ್ಕ ಇಪ್ಪಡು ಅಂತ. ಈ ನೆಲದ ಸತ್ಯ ಅಂದರೆ ಏನು ಅಂದರೆ, ನೆಲಕ್ಕೊಂದು ಇತಿಹಾಸ ಉಂಟು. ಅದು ಬಹುಶಃ ನೀರಿನ ನಂತರ ನಿರ್ಮಾಣ ಆದದ್ದೇ ನೆಲವೇ, ಅಥವಾ ನೀರು ನೆಲ ಸಸ್ಯವರ್ಗಗಳ ಒಟ್ಟೊಟ್ಟಿಗೆ, ಅಂದರೆ ಬಹಳ ಪ್ರಾಚೀನ ಕಾಲದ ಒಂದು ಸತ್ಯ ಪ್ರಯೋಗಗಳಾಗ್ತಾ ಬಂದಿದ್ದೇವೆ. ಈ ಸತ್ಯವನ್ನು ಕೆಣಕುವ, ಸತ್ಯವನ್ನು ಪರೀಕ್ಷೆ ಮಾಡುವ ಕೆಲಸಗಳು ಮಾಡ್ತಾನೇ ಬರ್ತಾನೆ ಜನ. ಪ್ರಕೃತಿಯನ್ನು ನಾಶ ಮಾಡುವುದು ಕೂಡ ಒಂದು ಸವಾಲು ನೋಡಿ. ನೆಲದ ಸತ್ಯಕ್ಕೊಂದು ವಿರುದ್ಧವಾದದ್ದು ಇರ್ತದೆ. ಪ್ರಾಣಿಗಳದ್ದು ಒಂದು ನೆಲಕ್ಕೆ ಸತ್ಯ, ಪ್ರಾಣಿಗಳ ಬದುಕು ಒಂದು ಇರ್ತದೆ ನೋಡಿ. ಪ್ರಾಣಿಗಳ ಬೇಟೆಯಾಡುವುದು ಇರಬಹುದು. ಹೀಗೆಲ್ಲ ಮಾಡುವಾಗಲೂ ಮತ್ತೊಂದು ಆರಾಧನೆಯ ನೆಲೆಗೆ ಬರುವಂಥದ್ದು. ಅಂದರೆ ಕಾಲಾನಂತರದಲ್ಲಿ ಅಥವಾ ಬಹಳ ದೀರ್ಘಕಾಲದಲ್ಲಿ ಮನುಷ್ಯ ನೆಲದ ಜೊತೆಗೆ ಪ್ರಕೃತಿಯ ಜೊತೆಗೆ ಸಂಬಂಧವನ್ನು ಇರಿಸಿಕೊಂಡು, ಸಂಘರ್ಷವನ್ನು ನಡೆಸಿಕೊಂಡು, ಸಂಬಂಧ ಮತ್ತು ಸಂಘರ್ಷಗಳನ್ನು ನಡೆಸ್ತಾ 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 ಬದುಕು ಕಟ್ಟಿದ ಬಗೆ ಇದೆಯಲ್ಲ, ಅದು ಆರಾಧನೆಯಲ್ಲಿ ನಮಗೆ ತಾತ್ವಿಕವಾಗಿ ನಾವು ನೋಡುವುದಾದರೆ ಅದು ಕಂಡು ಅದಕ್ಕೆ ಅನೇಕ ವಿವರಗಳು ಬರ್ತವೆ. ಈಗ ಅದನ್ನು ವಿವರಿಸುವುದ್ರೆ ಹೀಗೆ, ಈಗ ಆರಾಧನೆಯಲ್ಲಿ ಬಳಕೆಯಾಗುವ ವಸ್ತುಗಳು ಒಂದು ಕಾಲಕ್ಕೆ ಎಲ್ಲ ಹಾಳೆ, ಬಳ್ಳಿ, ಬೇರು, ಚಿಗುರು, ಹೂ, ಸಸ್ಯ, ನೆಲ ಮೂಲವೇ.
ಸಸ್ಯ ಮೂಲ, ನೆಲಮೂಲದ್ದು, ಬಣ್ಣ ಕೂಡ ಮಣ್ಣೇ ಆಗಿತ್ತು.
ಈಗ ಈಗ ಲೋಹ ಬಂತು, ಬೇರೆ ಬಣ್ಣಗಳೆಲ್ಲ ಬಂದಿವೆ, ಒಂದರ ನಂತರ ಒಂದು ಎಲ್ಲ.
ಹೌದು.
ಇದು ಭೂತಾರಾಧನೆ ಅಂತಲ್ಲ, ಬೇರೆ ಬೇರೆ ಕಲೆಗಳ ಮೇಲೆ ಆಗಿರುವ ಪರಿವರ್ತನೆಗಳು ಅಂತ ನಾವು ಹೇಳ್ತೇವೆ, ಬೇರೆ ಬೇರೆ ಚೇಂಜಸ್ ಏನೇನು. ಹಾಗಂತೇಳಿ ಆರಾಧನೆಯ ಒಳಗಿನ ದ್ರವ್ಯ ಇದೆಯಲ್ಲ, ಒಳಗಿನ ತಿರುಳು ಅಂತ ಇದ್ದೇವಲ್ಲ, ಅದು ಹಾಗೆಯೇ ಉಂಟು ಇವತ್ತು ಕೂಡ. ಹೊರಗಿನ ಆವರಣದಲ್ಲಿ ಅನೇಕ ಬದಲಾವಣೆಗಳಾಗ್ತಾ ಬರ್ತಾ ಇದ್ದಾವೆ. ಒಳಗಿನ ತಿರುಳು ಒಂದು ಶ್ರದ್ಧೆ, ಈ ನೆಲದ ಸತ್ಯ ಅಂತ ಹೇಳುವಂಥದ್ದು ಇದೆಯಲ್ಲ, ಇದು ನೆಲಕ್ಕೆ ಸಂಬಂಧಪಟ್ಟದ್ದು ಅಂತ ಹೇಳುವುದು, ಕೃಷಿಗೆ ಸಂಬಂಧಪಟ್ಟದ್ದು ನೋಡಿ. ಹಾಗಾಗಿ ಇವತ್ತಿಗೂ ಕೂಡ ಪಾರಿಯಲ್ಲಿರುವುದು ಗಣಿಗಾರಿಕೆಯನ್ನು ಪ್ರೋತ್ಸಾಹಿಸುವಂತಿಲ್ವೇ ಇಲ್ಲ. ಲೋಹದ ವಸ್ತುಗಳನ್ನು ಬಳಸಿದರೂ ಕೂಡ ಕರ್ಬೋದ ಅಂಗಡಿ ಇಲ್ಲ. ಅದು ಇವತ್ತಿಗೂ ಹೇಳುವುದು ಯಾವುದನ್ನು? ಕೃಷಿಯನ್ನು, ಜಾನುವಾರುಗಳನ್ನೇ ಸಂರಕ್ಷಿಸುವುದು ನೋಡಿ. ನಿಮ್ಮಲ್ಲಿ ಜಾನುವಾರುಗಳು ಇಲ್ಲದಿದ್ದರೂ ಕೂಡ ರಡ್ಡು ಕಾರ ನರಮಣೆಗೆ ನಾಲ್ಕು ಕಾರತ ಪಶುಕು ಪೊಯ್ನೆಟ್ಟೆ ಬತ್ತರೆಟ್ಟೆ ಜೈತ ಬಾಕಲು ಎತ್ತು ಕೊರ್ಪು ಅಂತ ಹೇಳುವುದಲ್ವಾ? ಏನರ್ಥ ಏನದು ಅಂದರೆ ಪರಂಪರೆಯನ್ನು ನೆನಪಿಸುವ ಮತ್ತು ಪರಂಪರೆಯನ್ನು ಕಾಯ್ದುಕೊಳ್ಳುವ ಕೆಲಸವನ್ನು ಭೂತಾರಾಧನೆ ಮಾಡ್ತಾ ಹೋಗ್ತದೆ. ಹಾಗಾಗಿ ನಮಗಿವತ್ತು ಏನಾಗುತ್ತೆ, ಅದರ ಹೊರ ಆವರಣಗಳಲ್ಲಿ ಆಗಿರುವ ಬದಲಾವಣೆಗಳನ್ನು ನೋಡುವಾಗ ಅದಕ್ಕೂ ಭೂತಾರಾಧನೆಗೂ ಎಲ್ಲೋ ಸಂಬಂಧವೇ ಕೆಟ್ಟಿದೆ ಅಂತ ಕಾಣ್ತದೆ. ಹೌದಾ? ಎಲ್ಲ ಲೋಹದ ಸಾಮಗ್ರಿಗಳು ಬಂದು ಅಂತ ಇಟ್ಟುಕೊಳ್ಳಿ, ಎದೆಗೆ ಲೋಹದ ಮೊಲೆಕಟ್ಟು ಬಂತು, ಎದೆ ಪದಕ ಬಂತು, ಎಲ್ಲ ಲೋಹದ್ದೇ, ಯಾವುದು ತಿ ತಲೆಕಟ್ಟು ಎಲ್ಲ ಲೋಹದ್ದೇ, ಬೆಳ್ಳಿದ್ದೋ ಚಿನ್ನದ್ದೋ ಬಂತು, ಹಾಳೆ ಅಣಿ ಕೂಡ ಬಂತು ಈಗ.
ತಲೆಕಟ್ಟು, ಹ್ಞೂ ಭೂತದ ಅಣಿ ಕೂಡ ಬದಲಾಗಿದೆ.
ಹೌದಾ? ಆಯಿತು, ಬಂತು.
ಹೌದು
ಯಾವುದು ಹೋಯಿತು? ತಿರಿಯ ಭಾಗಗಳು, ಹಾಳೆಯ ಭಾಗಗಳು ಪೂರ ಹೋಯಿತು, ಆಯಿತು. ಕುಣಿತದ ಒಂದು ಭಾಗ ಉಂಟು. ಆರಾಧನೆಯ ಕುಣಿತ ಒಂದು ರೂಪುಗೊಂಡದ್ದು ಯಾವುದನ್ನಿಟ್ಟುಕೊಂಡು? ಈ ಪರಿಕರಗಳನ್ನೆಲ್ಲ ಇಟ್ಟುಕೊಂಡೇ ರೂಪುಗೊಂಡದ್ದು.
ಹೌದು.
ಅವನ ಅಂಗಣ ಬಲಿ ಇರ್ಬೋದು, ಓಡ ಬಲಿ ಇರ್ಬೋದು, ದರಿ ಸೇವೆ ಇರ್ಬೋದು, ಎಲ್ಲವೂ ಉಂಟಲ್ಲ, ಪಾಸುಬಾರ್ದು ಬೂಳಿ ಎಲ್ಲ ಅನೇಕ ಕುಣಿತದ ಶೈಲಿಗಳು, ಭಂಗಿಗಳು ಈ ಹಿಂದೆ ಇದ್ದ ವೇಷಭೂಷಣಗಳನ್ನು ಗಮನಿಸಿಯೇ ಅದು ರೂಪುಗೊಂಡದ್ದು. ಹೌದಾ? ಈಗ ನೀವು ಏನು ಮಾಡ್ತಾ ಇದ್ದೀರಿ? ಹಾಳೆ ತೆಗೆದ್ರಿ, ತಿರಿ ತೆಗೆದ್ರಿ, ಬಾಗುವ ಬಳುಕುವ ಎಲ್ಲ ಪರಿಕರಗಳನ್ನು ತೆಗೆದಿರಿ. ಅದರ ಬದಲು ಸ್ಥಿರ ಒಂಥರದ ಗಟ್ಟಿಮುಟ್ಟಾದ ಮರುಬಳಕೆ ಇರುವ ಬಾಗದ ಬಳುಕದ ಲೋಹಗಳನ್ನು ಬಳಸಿದಿರಿ.
ಕೆಯ ಹ್ಞೂ
ಈಗ ಯಾವುದು ಕುಣಿಬೇಕಿವ? ಅವ ಕುಣಿಯುವುದಿಲ್ಲ ಅಂತ ಹೇಳ್ತೀರಿ. ಒಬ್ಬ ಭೂತ ಕಟ್ಟುವ ಕಲಾವಿದ ಈಗ ಕುಣಿಯುವುದಿಲ್ಲ, ಇದನ್ನು ಕಟ್ಟಿಕೊಂಡು ಕುಣಿಯುವುದು ಹೇಗೆ ಅಂತ ಯಾರೂ ಕೇಳುವುದಿಲ್ಲ. ಅಂದರೆ ಏನಾಯ್ತು, ನಾನು ಹೇಳಬೇಕಾದ್ದೇನು ಅಂತಂದರೆ, ಭೂತದ ಒಟ್ಟು ಪರಿಕರಗಳು ಅಂತ ನಾವು ಹೇಳ್ತೇವಲ್ಲ, ಪ್ಯಾರಾಫೆರ್ನೇಲಿಯಾ ಅಂತ ಹೇಳ್ತೇವೆ. ಭೂತ ಹಿಡಿಯುವ ವಸ್ತುಗಳು, ಕಟ್ಟಿಕೊಳ್ಳುವ ವಸ್ತುಗಳು, ಭೂತವು ಕಟ್ಟುನೆ ಅಂತಲೇ ಹೇಳುದು. ತುಲೆ ಎಂಚಿನ ಕಟ್ಟುನೆ?
ಸರ್, ಮತ್ತೆ ಈ ಸಿದ್ಧ ಪರಿಕರಗಳ ಬಳಕೆಯಿಂದಾಗಿ ಅಲ್ಲಿ ರಚಿಸುವ, ಆ ಜಾಗದಲ್ಲಿ ನಿರ್ಮಿಸುವ ಕೌಶಲ್ಯ ಕೂಡ ನಾಶ ಆಗ್ತದೆ.
ಹೌದು, ಓ ನಾಶ ಆಗಿ ಹೋಗ್ತದೆ.
ಹೌದು
ಅಂದರೆ ತುಂಬ ನಾಶ ಆಗ್ತದೆ. ನಾನು ಹೇಳ್ತಿರೋದು ನಾಶ ಆಗ್ತದೆ ಮತ್ತು ಕಳ್ಕೊಳ್ತಾ ಇದ್ದೇವೆ ನಾವು ಅಂತ, ನಾಶ ಆಗ್ತಾ ಇದ್ದೇವೆ ಅಂತ.
ಹೌದು
ತಿರಿಗಳಿಂದ ಮಾಡುವ ಅಣಿಪ್ರಭೇದಗಳೆಷ್ಟು!
ಹೌದು
ಛ, ನೀವೊಂದು ಸಿರಿಸಿಂಗಾರ ಅಂತ ಒಂದು ಪುಸ್ತಕ ಬಂದಿದೆ udupi ಯವರದ್ದು ಒಂದು, ನೋಡಿರ್ಬೋದು ನೀವು.
ಹೌದು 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 ಚಿತ್ರ ಸಂಪುಟ
ಒಂದು ನೂರು ನೂರಿಪ್ಪತ್ತು ಅಣಿಗಳು, ತಿರಿಗಳ ವೈವಿಧ್ಯ, ಎಂಥ ಜಗತ್ತದು. ಮತ್ತು ಅದಕ್ಕೆ ನಾನು ಹೇಳ್ತಾ ಇರೋದು ಅಷ್ಟು ಮಾತ್ರ ಅಲ್ಲ, ವಸ್ತುಗಳನ್ನಲ್ಲ, ಅದು ಆರಾಧನೆಯ ಒಟ್ಟು ರೂಪವನ್ನು, ಅದರ ಫಾರ್ಮನ್ನು, ಅದರ ಸ್ವರೂಪವನ್ನು ಅದು ಹೇಗೆ ಹೊಂದಿಕೊಂಡಿದೆ ಅಂತ ಅದಕ್ಕೊಂದು ಸಮನ್ವಯ ಇದೆ.
ಸ್ವರೂಪವನ್ನು ಹಾಂ
ಅದು ಇದನ್ನು ಕಟ್ಟಿ ಕುಣಿಲಿಕ್ಕಾಗಲ್ಲ ಅವನಿಗೆ. ಹೇಗೆ ಕುಣಿತಾನೆ ಅವನೀಗ? ಎಲ್ಲ ಹೀಗೆ ಈಗ ಬೆಚ್ಚಪ್ಪನಾಗೆ ಕಟ್ಟಿಕೊಂಡೇ ಹೋಗಬೇಕೇ ಹೊರತು ಅವನಿಗೆ ಬಾಗಿ ಬಳುಕಿ ಓಡಿ ತಿರುಗುವ
ಅವನು ಅವನ ದೈಹಿಕ ಚಲನೆಯನ್ನೇ ಅದು ನಿಯಂತ್ರಿಸ್ತದೆ.
ನಿಯಂತ್ರಿಸ್ತದೆ. ಈಗ ನೀವು ಗಾಂಭೀರ್ಯ ಅಂತ ಹೇಳ್ತೀರಿ, ಭೂತದ ಭಾರಿ ಗಾಂಭೀರ್ಯ.
ಹಾಂ,
ಗಾಂಭೀರ್ಯ ಅಲ್ಲ ಅದು.
ಒಂದು ಸ್ಥಿರ ಚಿತ್ರ,
ಹಾಂ, ಭೂತಕ್ಕಿರುವುದು ಗಾಂಭೀರ್ಯ ಅಲ್ಲ, ಭೂತಕ್ಕಿರುವಂಥದ್ದು ಒಂದು ಚಲನಶೀಲವಾದ ಗುಣ ಅದು. ಅದಕ್ಕೆ ಹೇಳ್ತೇನೆ, ನನಗೆ ಭೂತ ಯಾಕೆ ಬಹಳ ಇಷ್ಟ ಗೊತ್ತು ನಿಮಗೆ? ನಾನು ಭೂತದ ಹತ್ತಿರ ಯಾಕೆ ನಿಲ್ಲುವುದು ಗೊತ್ತು? ಹತ್ತಿರ ಹೋಗಿ ಅದು ಸುತ್ತು ಕುತ್ತು ಬರುವಾಗ ಅದರ ತಿರಿಯ ಒಂದು, ಅದರ ತುದಿ ದರ್ಶನದ ಒಂದು, ಆಮೇಲೆ ಅದು ಕುತ್ತು ತೆಗೆಯುವಾಗ ತಿರುಗುವಾಗ ಆ ತಿರಿಯ ಒಂದು ವಾಸನೆ, ನಮ್ಮ ಪರಿಮಳ ಒಂದು ನಮ್ಮ ಮೂಗಿಗೆ ಬಡೀತದೆ.
ತುದಿ ಕೂಡ.
ಬಹಳ ಅಪ್ಯಾಯಮಾನವಾದ ಒಂದು ಇಡೀ ಭೂತದ ವೇಷ ಚೆಲ್ಲುವ ಒಂದು ಪರಿಮಳ ಉಂಟಲ್ಲ, ಅಲೌಕಿಕವಾದ ಒಂದು ಪರಿಮಳ ಅದು. ಅದು ಈಗ ಅಂಥದ್ದಿಲ್ಲ. ಬಟ್ಟೆ, ಬಹುತೇಕ ಬಟ್ಟೆಗಳು ಬಂತು, ಸೀರೆಗಳು ಬಂತು. ಪ್ರಶ್ನೆ ಇರುವುದು ಯಾಕಂದರೆ
ಅಲ್ಲ ಸರ್, ಭೂತದ ವಸ್ತುಗಳನ್ನು ಮಾರುವ ಅಂಗಡಿಗಳು ಬಂತು ಬಂತು ಹೌದು, ರೂಪ ಬಂದಿದೆ.
ಬೋ ಮತ್ತೆಲ್ಲ ಬಂತು, ವಾಣಿಜ್ಯದ ರೂಪ ಬಂದೇ ಬಂತಲ್ಲ ಈಗ, ಅದಕ್ಕೆ ಬಂದೇ ಬಂತು.
ಹಾಗಾಗಿ ನೋಡಿ, ಮೊನ್ನೆ ಹಳೆಯ ಮುಖ ಇತ್ತು, ಈಗ ಚಿನ್ನ ಬೆಳ್ಳಿಯ ಮುಖವಾಡಗಳು ಬಂದು ಬಾಳಿಕೆ ಅಂತ ಹೇಳುದು, ಅನುಕೂಲ ಅಂತ.
ಹೌದು ಹೌದು
ಎಲ್ಲಕ್ಕಿಂತ ಹೆಚ್ಚಾಗಿ ಅದು ಒಂದು ಒಂದು ಪ್ರತಿಷ್ಠೆಯ ವಿಷಯವೂ ಆಗುತ್ತದೆ. ಪ್ರತಿಷ್ಠೆ ಅಂದರೆ ಏನಾಯ್ತದು, ಜನರ ರಂಗಭೂಮಿಗೆ ವಾಣಿಜ್ಯದ ಮತ್ತು ದುಡ್ಡಿದ್ದವರ ಪ್ರವೇಶ ಆದ ಕೂಡಲೇ ಇದು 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 ಆಗುವ ಬೆಳವಣಿಗೆಗಳೇ. ಯಕ್ಷಗಾನದ್ದು ಇದೇ ಮಾದರಿಗೆ ಹೇಳ್ತಾ ಇದ್ದೇವೆ ನಾವು.
ಹೌದು
ಹಾಗಾಗಿ ನಾನೊಬ್ಬ ಜನಪದ ರಂಗಭೂಮಿಯ ಸೊಬಗು, ಅದರ ಚೆಲುವು ಇದನ್ನೆಲ್ಲ ನೋಡುವಾಗ ಆ ಅದು ನನಗೆ ಅದು ಅರ್ಥಪೂರ್ಣ ಅಂತ. ಇಲ್ಲಿ ಎರಡು ಪ್ರಶ್ನೆ ಉಂಟು ಇವರೇ ನೋಡಿ. ಚಂದ ಅಂತ ಒಂದು ಹೇಳುವುದು, ಚಂದ ಉಂಟು ಪ್ರಶ್ನೆ. ಒಂದು ವೇಷ ಚಂದವೋ ಎನ್ನುವುದಕ್ಕಿಂತ ಈಗ ನೋಡಿ, ಚಂದ ಯಾವುದು ಕೆಲವು ಕುಣಿತಗಳು, ಭರತನಾಟ್ಯ ಚಂದ ಮರ, ಕುಣಿತ ಎಲ್ಲ ಬಹಳ ಚಂದ, ಭೂತ ಚಂದಾದ ಪ್ರಶ್ನೆ ಅಲ್ಲ, ಅರ್ಥಪೂರ್ಣವೋ ಅಂತ ಪ್ರಶ್ನೆ. ಚಂದ ಇದ್ದದ್ದು ಅರ್ಥಪೂರ್ಣ ಆಗಿರಬೇಕಾಗಿಲ್ಲ. ಭೂತದ ವೇಷ ಚಂದ ಎನ್ನುವುದಕ್ಕಿಂತ ಅದು ಅರ್ಥಪೂರ್ಣವಾಗಿದೆಯೋ ಅಂತ ಈ ಪ್ರಶ್ನೆ ಇಟ್ಟುಕೊಳ್ಬೇಕು ನಾವು ಅದರ ಬಗ್ಗೆ ಮಾತನಾಡುವಾಗ. ಹಾಗಾಗಿ ಅಲ್ಲಿ ಬಳಸುವ ಎಲ್ಲ ಪರಿಕರಗಳು ಕೂಡ ಆ ಭೂತದ ಕಾನ್ಸೆಪ್ಟ್ ಏನಿದೆ, ದೈವದ ಪರಿಕಲ್ಪನೆಗೆ ಅದು ಪೂರಕವಾಗಿದೆಯೋ ಎನ್ನುವ ಪ್ರಶ್ನೆ ನಮ್ಮನ್ನು ಕಾಡಬೇಕು. ಚಂದ ಮಾಡುವುದು ಅಂತಾರೆ, ಕಲ್ಕುಡ ಕಲ್ಲುರುಟಿಯನ್ನು ಅತ್ಯುತ್ತಮ ನಟಿಯ ರೂಪದಲ್ಲಿ ತಂದು ನಿಲ್ಲಿಸ್ತಾರೆ, ಚಂದ ಅಂತ ಹೇಳುವುದು. ಚಂದ ಹೌದು, ಕಲ್ಲುರುಟಿಯ ಸ್ವಭಾವ ಏನು, ಕಲ್ಲುರುಟಿಯ ಬಣ್ಣ ಹೇಗಿದೆ, ಯಾಕೆ ಆ ಬಣ್ಣ ಹಾಕುವುದು, ಯಾಕೆ ತಿರಿ ಕಟ್ಟಿಕೊಳ್ಳುವುದು, ಯಾಕೆ ಆ ಆಭರಣ ಕೈಯಲ್ಲಿ ಬೆತ್ತ ಹಿಡ್ಕೊಳ್ಳುವುದು ಯಾಕೆ? ನೀವು ವೈಭವಕ್ಕೆ ಹುಲಿಯ ಮೇಲೆ ಸವಾರಿ ಮಾಡ್ತೀರಿ, ತ್ರಿಶೂಲಗಳನ್ನು ಕೊಡ್ತೀರಿ. ಅಂದರೆ ನಾನು ಹೇಳ್ತಿರೋದು ಪರಿವರ್ತನೆ ಆಗುವಾಗ ನಾವು ಪ್ರತಿ ರಂಗಭೂಮಿಗೆ ನಾನು ಅದನ್ನು ಹೇಳುವುದು ನೋಡಿ, ಭೂತಾರಾಧನೆ ಯಕ್ಷಗಾನ ಅಲ್ಲ, ಯಕ್ಷಗಾನ ನಾಟಕ ಅಲ್ಲ, ಇವು ಸಿನಿಮಾ ಅಲ್ಲ, ಇದು ಗೊತ್ತಿರಬೇಕು ನಮಗೆ.
ಹೌದು
ಭೂತಾರಾಧನೆ ಒಂದು ಆರಾಧನಾ ಪದ್ಧತಿ, ಅದು ಅದು ಇರಬೇಕಾದ ಕೆಲವು ಮೂಲಭೂತ ಪರಿಕರಗಳನ್ನು ಉಳಿಸಿಕೊಳ್ಳಬೇಕು ಅಂತ ಹೇಳುವುದು ನಾನು.
ಸರ್, ಇಲ್ಲೇ ಒಂದು ಪ್ರಶ್ನೆ.
ಹೇಳಿ.
ನೀವು ಭೂತಾರಾಧನೆಗೂ ಯಕ್ಷಗಾನಕ್ಕೂ ಸ್ವಲ್ಪ ಕೊಡುಕೊಳ್ಳುವ ಸಂಬಂಧ ಇದೆ ಅನ್ನೋ ಹೊತ್ತಿಗೆ, ಇಲ್ಲ ಅವು ಬೇರೆ ಅನ್ನುವ ರೀತಿಯಲ್ಲಿ, ಅವು ಬೇರೆ, ಅದಕ್ಕೂ ಇದಕ್ಕೂ ಸಂಬಂಧವಿಲ್ಲ ಅನ್ನೋ ರೀತಿಯಲ್ಲಿ ನೀವು ಲೇಖನಗಳನ್ನು ಅಥವಾ
ಹೌದು, ಅಲ್ಲ ಸಂಬಂಧ ಇಲ್ಲ ಅಂತ ನಾನು ಹೇಳ್ತಿರೋದು. ಈಗ ಸಾಧಾರಣ ಅದು ನೋಡಿ ಹೇಗೆ ಮಾಡ್ತಾ ಇದ್ದಾರೆ, ಎರಡು ಕ್ರಮ ವಿವರಿಸ್ತಾರೆ.
ಹ್ಞೂ
ಒಂದರಿಂದ ಒಂದು ಹುಟ್ಟಿತು ಅಂತ ಹೇಳುದು, ಒಂದರ ಅಪ್ಪ ಇದು ಮಗ ಅಂತ ಹೇಳುದು.
ಹ್ಞೂ ಹ್ಞೂ
ಈ ಥರ ಯಾವ ಕಲೆಗಳು ಕೂಡ ಹಾಗೆ ಒಂದರಿಂದ ಒಂದು ಹುಟ್ಟುವ ಕ್ರಮ ಇಲ್ಲ, ವಿಕಾಸಗೊಳ್ಳುವುದು ಅಂತ ಹೇಳುದು ನಾವು.
ಹೌದು,
ಒಂದರಿಂದ ಪ್ರೇರಿತವಾಗಿ ಕೆಲವು ಭಿನ್ನ ಪರಿಕರಗಳನ್ನು ರೂಪಿಸಿಕೊಂಡು ಅದು ಪ್ರತ್ಯೇಕವಾದ ಒಂದು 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 ಪಡ್ಕೊಳ್ಳುವಂಥದ್ದು.
ಅಸ್ತಿತ್ವವನ್ನು ಪಡ್ತದೆ.
ಹಾಗಾಗಿ ಭೂತಾರಾಧನೆಯ ಪ್ರಭಾವವೋ ಪ್ರೇರಣೆಯೋ ಯಕ್ಷಗಾನದ ಮೇಲೆ ಇದೆ. ಯಕ್ಷಗಾನವೂ ಕೂಡ ಇದರ ಮೇಲೆ ಪ್ರಭಾವ ಬೀರುವುದುಂಟು. ಇದು ಎಲ್ಲ ಲಲಿತ ಕಲೆಗಳ ನಡುವೆ ಇರುವ ಸಂಬಂಧ ಇದು. ಆದರೆ ಒಂದರ ಸತ್ವ ಏನಿದೆ, ಅದರ ಸ್ವತ್ತು ಏನಿದೆ, ಅದನ್ನು ಕೆಡಿಸುವ ಹಾಗೆ ಮತ್ತೊಂದು ಮಾಡಬಾರದು. ನಮಗೆ ಯಕ್ಷಗಾನ ನೋಡುವಾಗ ಯಕ್ಷಗಾನ ನೋಡುವ ಹಾಗೆ ಕಾಣಬೇಕು ನಮಗೆ, ಅದು ಯಕ್ಷಗಾನದ ಹಾಗೆ ಕಾಣಬೇಕು ನಮಗೆ. ಹಾಗೆಂತೇಳಿ ಕೆಲವು ಇಲ್ವಾ ಅದರಲ್ಲಿ ಬದಲಾವಣೆ ಆಗ್ತದೆ ಕಾಲ ಕಾಲಕ್ಕೆ. ಯಾವುದೇ ಕಲೆ ಸ್ಥಿರವಾಗಿರುವುದಕ್ಕೆ ಸಾಧ್ಯವೇ ಇಲ್ಲ.
ಅದು ಬದಲಾಗುತ್ತಾ ಹೋಗುತ್ತದೆ. ಯಾವ ಪ್ರಮಾಣದಲ್ಲಿ ಎನ್ನುವುದು ಅಥವಾ ಯಾವ ರೂಪದಲ್ಲಿ ಎನ್ನುವುದು ಬಹಳ ಮುಖ್ಯವಾದ ಪ್ರಶ್ನೆ. ಅದಕ್ಕಾಗಿ ಒಂದು ಹೇಳ್ಬೋದು ನಾನು, ಈಗ ಭೂತಾರಾಧನೆಯ ಬಗ್ಗೆ ದೈವಾರಾಧನೆಯಲ್ಲಿ ಆಗುವ ಬದಲಾವಣೆಗಳನ್ನು ನೀವು ಈಗ ಯಾರ ತಲೆಗೆ ಕಟ್ಟುತ್ತೀರಿ ಹೇಳಿ? ಈಗ ಒಂದು ಪ್ರಶ್ನೆ, ಯಾರು ಯಾರೊಬ್ಬ ಬೇಕಲ್ಲ.
ಸಾಮೂಹಿಕ ಜವಾಬ್ದಾರರು.
ಆದರೆ ಇಲ್ಲ, ಪ್ರಶ್ನೆ ಬರುವುದು ಅದುವೇ. ಆ ಕಲೆಯನ್ನು ನಾವು ಸಾಮೂಹಿಕ ಕಲೆ ಅಂತ ಹೇಳ್ತೇವೆ, ಆದರೆ ಅದಕ್ಕೆ ತರುವ ಬದಲಾವಣೆಗಳನ್ನು ಏಕಪಕ್ಷೀಯವಾಗಿ ತರಲಾಗ್ತಾ ಇದೆ. ಮುಗ ಕಟ್ಟುವಾಗ, ಮುಗ ಮಾಡಿಸುವಾಗ ಕಟ್ಟುವ ಹತ್ರ ಕೇಳಿದ್ದಾರ, ನಿನಗೆ ಇದನ್ನೆಲ್ಲ ಕಟ್ಟಿದ್ರೆ ಆಗ್ತದ ಮಾರಾಯ, ಕಟ್ಟಿಕೊಂಡು ಕುಣಿಲಿಕ್ಕೆ ಅಂತ ಕೇಳಿದ್ದಾರ? ನೀನು ಕಟ್ಟಿ ಕುಣಿ ಅಂತ ಹೇಳಿದ್ದಲ್ವ? ಅವೇನು ಮಾಡೋದು ಪಾಪ? ನೀವು ಮುಗ ಒಪ್ಪಿಸುವಾಗ, ಬೆಳ್ಳಿಯ ಜಕ್ಕೆಲನೆ ಒಪ್ಪಿಸುವಾಗ ಅವನು
ಕಟ್ಟಿಸುವವನ ಕಿಸೆಯಲ್ಲಿ ಕಾಸಿದೆ ಅಂತ ಎಷ್ಟೋ ತೂಕದ ಮೊಗ, ಚಿನ್ನದ ಆ
ಆ ಈಗ ನಲ್ವತ್ತೈವತ್ತು ಕೆ ಜಿಗೊಂದು ಐ ಐದಾರು ಗಂಟೆ ಕುಣಿಬೇಕು ಅವನು, ಹೌದಾ? ಈ ನಲ್ವತ್ತೈವತ್ತು ಕೆ ಜಿ ಇದ್ದು ನೀವು ಬೆಳ್ಳಿ ಬಂಗಾರ ಅವರ ಮೇಲೆ ಹಾಕಿದರೆ ಅರ್ಧ ಗಂಟೆ ಕುಣಿಬಹುದು. ಮತ್ತೆ ಹೊರಬೇಕಲ್ಲ, ಹೊರುವುದು ಯಾರು?
ಹೊರಬೇಕಲ್ಲ, ಯಾರು ಹೊರದು?
ಹೊರಿಸುವವರು ಹೊರತ ಹೊರಸ್ ಪ್ರಶ್ನೆ ಅದದ್ದು.
ಹೌದು
ಅಂದರೆ ಹೊರಿಸುವವರು ಹೊರುವವನ ಹತ್ರ ಕೇಳಲಿಲ್ಲ, ಈ ಬೆಳಕು ಆಗ್ತದ ನಿನಗೆ ಅಂತ ಕೇಳಿದ್ದಾರ? ಅಂದರೆ ಈ ಪಂಚಜೀಟಿಗೆಯಲ್ಲಿ ಮಾರಿಸೂಟೆಯಲ್ಲಿ ಆಗ್ತಾ ಇತ್ತು, ಕೇಳಬೇಕಿತ್ತು. ನಮ್ಮರೆ ಇಂದನ್ನು ಮಲ್ತರ ಮಸ್ತ್ ಜನಕ್ಕೂ ತೋಜುಜಿ, ನಾವು ದಾನಾಣಿ ಬದಲಾವಣೆ ಮಲ್ಪೊಡು, ಆ ಬೊಲ್ಪು ಪಾಡುಗ ಅಂತ ಕೇಳುವಾಗ ಅವನೇ ಹೇಳ್ತಾ ಇದ್ದ, ಒಂದು ಗ್ಯಾಸ್ ಲೈಟದ ಬೊಲ್ಪು ಆತನ ಬೇತದ ಬೊಲ್ಪು ಇಂಚದೆಲ್ಲ ಪಾಡಲಿ ಇದು ಪೂರ. ಯಾಕೆಂದರೆ ಬೆಂಕಿಗೆ ಒಪ್ಪುವ ಬಣ್ಣ ಅದು, ಬೆಂಕಿ ಅದು ಯಾವುದು, ಹೌದಾ? ಈ ಟ್ಯೂಬ್ ಲೈಟ್ ಆಗಿದ್ರೆ ಫ್ಲ್ಯಾಟ್ ಆಗ್ತದೆ. ಏನು ಹಾಕಿ. ಮುಖ್ಯ ವಿಷಯ ಅಂದರೆ ರಂಗಭೂಮಿಯಲ್ಲಿ ಕೆಲಸ ಮಾಡುವಾಗ ಅದು ಸಮಷ್ಟಿ ಕಲೆಯಾದದ್ದರಿಂದ, ಹಲವರು ಅದರಲ್ಲಿ ಕೆಲಸ ಮಾಡುವುದರಿಂದ, ಅದರಲ್ಲಿ ತೊಲಗಿಸಿಕೊಳ್ಳುವ ಎಲ್ಲ ಸಮುದಾಯಗಳ ಅಭಿಪ್ರಾಯದಲ್ಲಿ ಸಮಾಲೋಚನೆ ಮಾಡಿ ನೀವು ಬದಲಾವಣೆಗಳನ್ನು ತಂದರೆ ಇಷ್ಟು ಅನಾಹುತ ಆಗುವುದಕ್ಕೆ ಸಾಧ್ಯ ಇಲ್ಲ ಅಂತ. ಇದ್ದವ ನಾನು ಮಾಡ್ತೇನೆ ಅಂತ ಹೇಳುದಲ್ವ, ಮತ್ತೆ ಆಪಾದನೆ ಮಾಡೋದು ಹೀಗೆ ನೋಡಿ, ಈಗ ಹೀಗೆ, ಇದು ದೊಡ್ಡ ಕಷ್ಟ.
ಸರ್. ಮತ್ತು ಈ ದೈವಾರಾಧನೆ ಮುಖ್ಯವಾಗಿ ಕೃಷಿ, ಅದರಲ್ಲೂ ಭತ್ತದ ಕೃಷಿ, ಗದ್ದೆ, ಹೊಲ, ಇದಕ್ಕೂ ನೇರ ಸಂಬಂಧ ಇದೆ ಸರ್.
ಹೌದು ಹೌದು.
ಈಗ ನಾವು ಕಂಬಳದ ಬಗ್ಗೆ ಒತ್ತು ಕೊಡ್ತೇವೆ, ಗದ್ದೆಯ ಬಗ್ಗೆ, ಬೇಸಾಯದ ಬಗ್ಗೆ ನಮ್ಮ ಆದ್ಯತೆ ಇಲ್ಲ. ಆರಾಧನೆಯಲ್ಲೂ ಕೂಡ ತರವಾಡು ಮನೆ, ಗುತ್ತಿನ ಮನೆ ಎಲ್ಲ ಪುನರುತ್ಥಾನಗಳಾಗ್ತಾ
ಪರಿಸರದ ಬಗ್ಗೆ ಗಂಭೀರ ಕಾಳಜಿ ಇಲ್ಲ ನರೇಂದ್ರ ರೈಯವರು ಈ ಪ್ರಶ್ನೆ ಎತ್ತಿದರೆ ಇದು ಬಹಳ ಮುಖ್ಯವಾದ ಪ್ರಶ್ನೆ, ಚರ್ಚಿಸಬೇಕಾದ ಪ್ರಶ್ನೆ ಇದು. ಇವತ್ತು ಏನಾಗಿದೆ ಅಂತಂದರೆ, ನಿಮ್ಗೆ ಗೊತ್ತಿರುವ ಹಾಗೆ ಕೃಷಿಗೆ ಸಂಬಂಧಪಟ್ಟದ್ದುಂಟು, ಕೃಷಿ ಭೂಮಿಯೇ ಇಲ್ಲದ ಒಂದು ಪರಿಸ್ಥಿತಿ ನಾವು ಬಂದಿದ್ದೇವೆ.
ಇಲ್ಲ.
ಕಂಬಳ ಬೇಕು ನಮಗೆ, ಕಂಬಳ ಗದ್ದೆ ಬೇಡ ನಮಗೆ,
ಹೌದು, ಗದ್ದೆ, ಅದೇ ಗದ್ದೆ ಬೇಡ, ತರವಾಡು ಮನೆ ಬೇಕು, ಅಲ್ಲಿ ಬದುಕುವವರು ಬೇಡ.
ಕಂಬಳ ಬೇಕು. ಅದಕ್ಕೆ ಬೇಡ.
ಬೀಗ ಹಾಕಿ ಕೋಲ ಮುಗಿದ ನಂತರ ಎಲ್ಲ ನಿರ್ಗಮಿಸ್ತಾರೆ. ಸರಿ, ಇನ್ನೊಂದು, ಇವತ್ತು ಕರಾವಳಿಯ ವಸ್ತುಸ್ಥಿತಿಗೂ ಮನಸ್ಥಿತಿಗೂ ಸಾಕಷ್ಟು ವ್ಯತ್ಯಾಸ ಇದೆ. ಮಡಿವಾಳ, ಬಿಲ್ಲವರೆಲ್ಲ ತಮ್ಮ ತಮ್ಮ ಮೂಲ ಕುಲ ಕೆಲಸವನ್ನು ಮಾಡದಿದ್ದರೂ ದೈವಾರಾಧನೆಯ ಸಂದರ್ಭದಲ್ಲಿ ಒಟ್ಟಾಗ್ತಾರೆ. ಕರಾವಳಿಯ ಬಹುತ್ವದ ಹಿನ್ನೆಲೆಯಲ್ಲಿ, ಸಮನ್ವಯತೆಯ ಹಿನ್ನೆಲೆಯಲ್ಲಿ, ಎಲ್ಲ ಸಮುದಾಯದವರನ್ನು ಒಟ್ಟು ಸೇರಿಸುವ ನೆಲೆಯಲ್ಲಿ ಈ ಆರಾಧನೆ ಹೇಗೆ ಒಂದು ಬೆಳಕಾಗ್ತದೆ?
ಇದು ಸ್ವಲ್ಪ ಸೂಕ್ಷ್ಮದ ಪ್ರಶ್ನೆ ಇದು.
ವರ್ತಮಾನದ ಕರಾವಳಿಯನ್ನು ದೃಷ್ಟಿಯಲ್ಲಿ ಇಟ್ಟುಕೊಂಡು ಮಾತನಾಡುವುದಾದರೆ.
ವಸಿ ಹೌದು. ಈಗ ಈಗ ಒಂದು ನೋಡಿ, ಅಂದರೆ ಏನು ಅಂತಂದರೆ ಜಾತ್ಯಾಧಾರಿತ ಸಮಾಜವೊಂದರ ಉತ್ಪನ್ನವಾಗಿ ಭೂತಾರಾಧನೆ ಅಂತ ವಿವರಿಸುವುದು ಒಂದು ಕ್ರಮ.
ಹ್ಞೂ
ನಮ್ಮಲ್ಲಿ ಬೇರೆ ಬೇರೆ ಜಾತಿಗಳಿದ್ದವು, ಭೂತಾರಾಧನೆಯಲ್ಲಿ ಬೇರೆ ಬೇರೆ ಜಾತಿಯವರಿಗೆ ಬೇರೆ ಬೇರೆ ಕೆಲಸಗಳಿದ್ದವು, ಆ ಕೆಲಸಗಳನ್ನು ಅವರು ಮಾಡಬೇಕು ಅಂತ.
ಹ್ಞೂ
ವಾಸ್ತವಿಕವಾಗಿ ನಮ್ಮಲ್ಲಿ ಇವತ್ತು ನಿಮ್ಗೆ ಗೊತ್ತಿರುವ ಹಾಗೆ ಜಾತ್ಯಾಧಾರಿತ ವ್ಯವಸ್ಥೆ ತುಂಬ ಶಿಥಿಲವಾಗ್ತಾ ಇದೆ. ಪರಂಪರೆಯ ಯಾವ ಉದ್ಯೋಗವನ್ನು ಅವನೇ ಮಾಡಬೇಕಾಗಿಲ್ಲ, ಅವನು ಯಾವ ಯಾವ ಉದ್ಯೋಗಗಳಿಗೆಲ್ಲ ಹೋಗ್ತಾ ಇದ್ದಾನೆ. ಆದರೆ ಈ ಭೂತಾರಾಧನೆ ಎನ್ನುವಂಥದ್ದು ಒಂದು ಎಲ್ಲರೂ ಸೇರಿ ಮಾಡುವ ಒಂದು ಆರಾಧನೆ ಎನ್ನುವ ಒಂದು ಭಾವನೆಯನ್ನು ಒಪ್ಪಿಕೊಂಡರೆ ಆಗ ನಮಗೇನಾಗುತ್ತೆ, ಅಲ್ಲಿ ಮಾಡುವ ಕೆಲಸಗಳಲ್ಲಿ ತಾರತಮ್ಯ ಅಂತ ಕಾಣಬರುವುದಿಲ್ಲ. ಅಂದರೆ ನೀವು ಮಾಡ್ತಾ ಇದ್ದವರು ಈಗ ಮಡಿವಾಳ ಇಂಥ ಕೆಲಸ ಮಾಡಬೇಕು, ಕೃಷಿಯವರು ಇಂಥ ಕೆಲಸ ಮಾಡಬೇಕು ಅಂತ ಬೇರೆ ಬೇರೆ ಕೆಲಸಗಳುಂಟಲ್ಲ, ಅದನ್ನು ಹಂಚಿದ್ದಾರೆ.
ಹೌದು ಹೌದು
ಇದನ್ನು ಎರಡು ದೃಷ್ಟಿಯಲ್ಲಿ ನೋಡಲಾಗಿದೆ. ಏನಾಗಿದೆ ಅಂದರೆ, ಇದು ನೋಡಿ, ಈ ಮಾಡುವ ಕೆಲಸಗಳಲ್ಲಿ ಆವರಣದ ಒಳಗೆ ಮಾಡುವುದು ಎಷ್ಟು, ಆವರಣದ ಹೊರಗೆ ಮಾಡುವುದೆಷ್ಟು, ಹೌದಾ? ಮೇಲ್ವರ್ಗದವರು ಮಾಡುವುದು ಯಾವುದು, ಕೆಳವರ್ಗದವರು ಮಾಡುವುದು ಯಾವುದು, ಈ ನೆಲೆಗಳಲ್ಲಿ ಚರ್ಚೆ ಮಾಡುವಾಗ ಒಂದು ಚರ್ಚೆ ಎಲ್ಲಿಗೆ ಹೋಗ್ತದೆ ಅಂತಂದರೆ, ಈ ಕೆಲಸದ ಹಂಚುವಿಕೆಯ ಹಿಂದೆಯೇ ಒಂದು ಹುನ್ನಾರ ಇದೆ ಅಂತ ಒಂದು ವಾದ.
ಹ್ಞೂ
ಹಾಗಾಗಿ ಇದು ಜಾತ್ಯಾಧಾರಿತ ವ್ಯವಸ್ಥೆಗೆ ಅನುಕೂಲವಾಗಿ ಮಾಡಿಕೊಂಡದ್ದು, ಇವನು ಇದೇ ಯಾಕೆ ಮಾಡಬೇಕು? ಆ ಚರ್ಚೆ ಎಲ್ಲಿವರೆಗೆ ಬರ್ತದೆ ಅಂದರೆ, ಸರಿ, ದೊಂದು ಹಿಡಿಯುವಲ್ಲಿವರೆಗೆ, ವಾಲಗದಲ್ಲಿವರೆಗೆ ಬರ್ತದೆ, ಭೂತ ಕಟ್ಟುವಲ್ಲಿಗೆ ಬರುವಾಗ ಪ್ರಶ್ನೆ ಬರ್ತದೆ, ಹೌದಾ?
ಹ್ಞೂ
ಈಗ ಎಲ್ಲಿವರೆಗೆ ಬಂದೇವೆ, ಆಕೆ ಎಲ್ಲವೂ ಎಲ್ಲರೂ ಮಾಡ್ತಾರೆ. ಈಗ ಜನ ಇಲ್ಲದೆ ದುಡ್ಡು ಕೊಟ್ಟು ಯಾರನ್ನಾದರೂ ಕರೆಸಿ, ಅವನೇ ಅಂತಲ್ಲ, ಒಬ್ಬ ಯಾರನ್ನ ತುಂಬ ಕಡೆಗಳಲ್ಲಿ ಈಗ ಈ ವಾಲಗದವರೆಲ್ಲ ಮೊಯ್ಲಿಯವರೇ ಅಲ್ಲ, ಈಗ ಬೇರೆ ಹಾಂ ಎಲ್ಲ ಬೇರೆ ಬೇರೆ ಬರ್ತಾರೆ.
ಪ್ಯಾಕೇಜ್ ಸರ್ ಅದೊಂದು. ಹೌದು.
ಯಾರು ನಿಮಗೆ ದಳಿ ಹಾಕುವವರಾಗಲಿ, ಅಂಗಣ ಕೆತ್ತುವವರಾಗಲಿ, ಚಪ್ಪರ ಹಾಕುವವರೆಲ್ಲ ದುಡ್ಡು ಕೊಟ್ಟು ಯಾರೆಲ್ಲರೂ ಮಾಡ್ತಾರೆ. ಜಾತಿ ಇಂಥವರೇ ಮಾಡಬೇಕೆನ್ನುವುದಿಲ್ಲ, ಯಾಕೆಂದರೆ ಹಳ್ಳಿಯಲ್ಲಿ ಆ ವ್ಯವಸ್ಥೆ ಇಲ್ಲ.
ಹ್ಞೂ ಹ್ಞೂ
ಈಗ ಕೃಷಿ ಮಾಡಿದವರು ದಳಿ ಹಾಕುವುದಿಲ್ಲಿಂದ. ಆದರೆ ಭೂತ ಕಟ್ಟುವವರ ವಿಷಯದಲ್ಲಿ ಇವತ್ತು ಎತ್ ಅಂತ ಮಾಡಲಿಕ್ಕಾಗಲಿಲ್ಲ.
ನಿರ್ದಿಷ್ಟ ನಿಯಮವನ್ನು
ಅದಕ್ಕೆ ಅವನೇ ಯಾಕೆ ಭೂತ ಕಟ್ಟಬೇಕು, ಬೇರೆಯವರು ಯಾಕೆ ಕಟ್ಟಬಾರದು ಅಂತ ಪ್ರಶ್ನೆ ಎದ್ದಿದೆ.
ಹ್ಞೂ
ಅದಕ್ಕೆ ಉತ್ತರ ಕೊಡಲಿಕ್ಕೆ ನಾವಿನ್ನೂ ಹೊರಟಿಲ್ಲ, ಆಗಿಲ್ಲ, ನಮಗೆ ಗೊತ್ತಿಲ್ಲ ನಾಳೆ ಏನಾಗುತ್ತದೆ ಅಂತ ಗೊತ್ತಿಲ್ಲ.
ಹ್ಞೂ
ಏಕೆಂದರೆ ಅದೊಂದು ಪರಂಪರೆಯಿಂದ ಬಂದ ವೃತ್ತಿ ಅಂತ ಭಾವಿಸಿದ್ದರಿಂದ, ಆ ಪರಂಪರೆಯಲ್ಲಿ ಬೇರೆಯವರು ಪ್ರವೇಶ ಮಾಡದ್ದರಿಂದ, ಮಾಡಲಾಗದ್ದರಿಂದ, ಮಾಡದೇ ಇರುವುದರಿಂದ ಅದು ಇವತ್ತು ಅವರ ಕೈಯಲ್ಲೇ ಇರಬೇಕು ಎನ್ನುವ ಸಂಘಟನೆಯ ಒತ್ತಾಯವು ಇರುವುದರಿಂದ ಅಲ್ವಾ.
ಹ್ಞೂ ಹ್ಞೂ
ಹೇಳಬೇಕಿದ್ರೆ ಎಡಪಂಥೀಯ ಒಲವಿನ ದೃಷ್ಟಿಕೋನ ಹೇಗಿದೆ ಅಂದರೆ, ನೀವು ಇವತ್ತು ಭೂತ ಕಟ್ಟುವವರಿಗೆ ಒಳ್ಳೆಯ ಸಂಭಾವನೆ ಬರ್ತಾ ಉಂಟು, ಹೌದಾ? ಒಳ್ಳೆಯ ಸಂಭಾವನೆ ಬರುವ ಕಾಲಕ್ಕೆ ಯಾಕೆ ಬೇರೆಯವರು ಕಟ್ಟಬೇಕು, ಅವರೇ ಕಟ್ಟಲಿ, ಅವರಿಗೆ ಒಳ್ಳೆಯ ಸಂಭಾವನೆ ಬರಲಿ ಅಂತ. ಯಾಕಂದರೆ ಈಗ ಭೂತ ಕಟ್ಟುವವರು ನೀವು ಒಳ್ಳೆಯ ಸಂಭಾವನೆ ಬರುವ ಕಾಲಕ್ಕೆ ಅವರನ್ನು ಬಿಟ್ಟು ನೀವು ಬೇರೆಯವರಿಗೆ ಕಟ್ಟಬೇಕು, ಒಳ್ಳೆಯ ಸಂಭಾವನೆ ಕೊಟ್ಟು ಅವರನ್ನೇ ಮುಂದುವರಿಸಿಕೊಂಡು ಹೋಗಿ. ಅಂದರೆ ಇದರ ಹಿಂದೆ ತುಂಬ ಏನು ಅನೇಕ ಆರ್ಥಿಕ ಸಂಗತಿಗಳ ಚರ್ಚೆಗಳೆಲ್ಲ ಒಳಗೊಳ್ತೇವೆ. ವೃತ್ತಿ, ಆಮೇಲೆ ಪರಂಪರೆ, ಉದ್ಯೋಗ, ಕೆಲಸಗಳ ಹಂಚಿಕೆ, ಈ ಸಂಬಂಧ ಇದೆಯಲ್ಲ, ಇದನ್ನು ಬೇರೆ ಬೇರೆ ಸೈದ್ಧಾಂತಿಕ ನೆಲೆಗಳಿಂದಲೇ ನಾವು ನೋಡಬೇಕಾಗುತ್ತದೆ. ನೀವು ಹೇಳುವ ಇದರ ಪ್ರಕಾರ ನಮ್ಮಲ್ಲಿ ತುಂಬ ಪರಿವರ್ತನೆಗಳಾಗ್ತಾ ಉಂಟು. ಕೃಷಿ ಭೂಮಿಗಳು ಹೋಗ್ತಾ ಇದ್ದಾವೆ, ವೃತ್ತಿಗಳಲ್ಲಿ ಪಲ್ಲಟಗಳಾಗ್ತಾ ಇದ್ದಾವೆ, ಹಳ್ಳಿ ಜನ ಪೇಟೆಗೆ ಹೋಗ್ತಾ ಇದ್ದಾರೆ. ಇಂಥ ಸಂದರ್ಭಗಳಲ್ಲಿ ಭೂತಾರಾಧನೆಯ ಹಳೆಯ ಕ್ರಮಗಳನ್ನೇ ಹಳೆಯ ರೀತಿಯಲ್ಲೇ ಹಳೆಯ ವ್ಯಕ್ತಿಗಳಲ್ಲೇ ಉಳಿಸಿಕೊಳ್ಳುವುದು ಹೇಗೆ ಎನ್ನುವುದು ಸದ್ಯಕ್ಕೆ ಸ್ಪಷ್ಟ ಉತ್ತರ ಕೊಡುವ ಸ್ಥಿತಿಯಲ್ಲಿ ನಾವಿಲ್ಲ. ಸಂದರ್ಭದಲ್ಲಾಗ್ತದೆ ಹೇಳುದು ನೋಡಿ, ನಾವು ಸಂದರ್ಭದಲ್ಲಾದಾಗ ಮಾಡಿಕೊಳ್ಳುತ್ತದೆ.
ಸರ್, ನಿಮ್ಮ ಭೂತಾರಾಧನೆ ಸಂಶೋಧನಾ ಗ್ರಂಥ ಪುಸ್ತಕವಾಗಿ ಪ್ರಕಟವಾಗುವ ಸಂದರ್ಭದಲ್ಲಿ ನಿಮ್ಮ ವಿಭಾಗದಲ್ಲಿ ಭೂತಾರಾಧನೆ ಒಂದು ಹೇಯ ಕೃತ್ಯ ಅಂತ ಒಂದು ಚಿಕ್ಕ ಪುಸ್ತಕ ಬರುತ್ತೆ.
ಹೌದು
ಅಂದರೆ ಎಲ್ಲೋ ಒಂದು ಕಡೆ ದಬ್ಬಾಳಿಕೆ, ಎಷ್ಟೋ ತಲೆಮಾರಿಂದ ಒಂದು ತುಳಿತಕ್ಕೆ ಒಳಗಾದವರ ಒಂದು ಪ್ರತಿರೋಧ ಅದು ಅನ್ನುವಂಥ ಒಂದು ಅಭಿಪ್ರಾಯ ವ್ಯಕ್ತ ಆಗ್ತದೆ.
ಹೌದು.
ಈ ಪುಸ್ತಕ ಕೂಡ ನೀವು ನೋಡಿರ್ಬೋದು. ನಿಮಗೆ ಈ ಹಿನ್ನೆಲೆಯಲ್ಲಿ
ನೋಡಿ, ಎಲ್ಲ ವೃತ್ತಿಗಳನ್ನು, ಪ್ರತಿ ವೃತ್ತಿಗಳಿಗೆ ಅದರದ್ದೇ ಆದ ಒಂದು ಘನತೆ ಇದೆ. ನಾನದನ್ನು ಇದು ಹೇಯ ಕೃತ್ಯ ಅದು ಅಂತ ನೋಡುವ ಕ್ರಮವೇ ಸರಿಯಲ್ಲ ಅಂತ ಹೇಳುವವು ನಾನು.
ಹ್ಞೂ
ಆ ವೃತ್ತಿ ಮಾಡುವುದರಿಂದ ಅವನಿಗೆ ಅವನ ಸಾಮಾಜಿಕ ಸ್ಥಾನಮಾನಕ್ಕೆ ಕುಂದುಂಟಾದರೆ, ಅವನಿಗೆ ಆರ್ಥಿಕ ನೆಲೆಗಳಲ್ಲಿ ಅನ್ಯಾಯ ಆಗುವುದಾದರೆ ಅದನ್ನು ಸರಿಪಡಿಸಬೇಕಾದದ್ದು ಮುಖ್ಯ. ಭೂತಾರಾಧನೆ ಒಂದು ಹೇಯ ಕೃತ್ಯ ಅಂತ ಹೇಳಿದ್ದು ನೇರ, ಅದಕ್ಕೆ ಯಾವ ಸಮರ್ಥನೆಗಳಾಗಲಿ ಸರಿಯಾದ ಕಾರಣಗಳಾಗಲಿ ಇಲ್ಲ.
ಇಲ್ಲ,
ಅದು ಹೇಯ ಕೃತ್ಯ ಆಗುವುದು ಹೇಗೆ? ಯಕ್ಷಗಾನವನ್ನು ಯಾವ ಕಲೆಯನ್ನು ಕೂಡ ಹಾಗೆ ಹೇಳು, ಎಲ್ಲವೂ ಕೂಡ, ಎಲ್ಲ ಯಾವ ವೃತ್ತಿಗಳನ್ನು ನೋಡಿದರೂ ಕೂಡ ನೀವು ಬೇರೆ ಕ್ರಮಗಳ ಮಾನದಂಡಗಳನ್ನು ಇಟ್ಟುಕೊಂಡು ಹೇಳ್ಬೋದು ಯಾವುದು ಅನುಕೂಲಕರ, ಯಾವುದು ಅಂದರೆ ನಾ ಇದನ್ನು ಹೇಳ, ಮನುಷ್ಯನ ಘನತೆಗೆ, ವ್ಯಕ್ತಿತ್ವಕ್ಕೆ, ಅವನ ಅಭಿಮಾನಕ್ಕೆ ಕುಂದು ಬರುವ ಒಂದು ವೃತ್ತಿ ಇದ್ದರೆ ನೀವು ಅದನ್ನು ಹೇಳ್ಬೋದು.
ಎಲ್ಲವೂ ಎಲ್ಲವೂ ಹೌದು
ಭೂತಾರಾಧನೆಯನ್ನಾಗಲಿ, ಭೂತ ಕಟ್ಟುವ ಒಂದು ಜಾತಿಯ ನೆಲೆಯಲ್ಲಾಗಲಿ ಅದನ್ನು ಹೇಯ ಕೃತ್ಯ ಅಂತ ಹೇಳುವುದು ತುಂಬ ಬಾಲಿಶವಾದ ಒಂದು ಪ್ರತಿಕ್ರಿಯೆ ಅಂತ ನನ್ನ ಅಭಿಪ್ರಾಯ.
ಹೌದು,
ಅದು ಮತ್ತು ಚರ್ಚೆಗೂ ಅಷ್ಟು ಯೋಗ್ಯವಾದ ವಿಷಯ ಅಲ್ಲ ಅದು.
ಯೋಗ್ಯ ಅಲ್ಲ. ಸರಿ ಸರ್, ನೀವು ಜಾಲಾಟ ಮತ್ತು ಉಳ್ಳಾಲ್ತಿಯ ನೆಲೆಯಲ್ಲಿ ನಿಮ್ಮ ಸಂಶೋಧನೆಯ ವಿಶೇಷತೆ ಏನು ಸರ್?
ನಾವು ಅಧ್ಯಯನ ಮಾಡುವಾಗ ಭೂತಾರ ಕೋಲ, ನೇಮ, ತಂಬಿಲ, ಬಂಡಿ ಅಂತ ಕೆಲವು ಪ್ರಕಾರಗಳಿದ್ದವು.
ಹ್ಞೂ
ಜಾಲಾಟ ಏನೊಂದು ಪ್ರಕಾರ ಇತ್ತು, ಆದರೆ ಯಾರಿಗದು ಗೊತ್ತಿರಲಿಲ್ಲ.
ಹ್ಞೂ ಹ್ಞೂ ಸುಳ್ಯದ ಪರಿಸರದಲ್ಲಿ ಹಾಂ
ಸುಳ್ಯ ಪರಿಸರ, ಬೆಳ್ತಂಗಡಿ ತಾಲೂಕಿನಲ್ಲಿ ಎಲ್ಲ ಇತ್ತು, ಪರಾರಿಪುತ್ರದಲ್ಲಿತ್ತು, ಇತ್ತಿತ್ತು. ಹಾಗಾಗಿ ನಾನು ಆ ಜಾಲಾಟವನ್ನು ಒಂದು ಪ್ರಕಾರವನ್ನು ಪರಿಚಯಿಸಿ ಅದು ಹೇಗೆ ಒಂದು ಪ್ರತ್ಯೇಕ ಪ್ರಕಾರವಾಗಿ ನಿಲ್ಲಬಲ್ಲದು ಅಂತ ಅನೇಕ ವಿವರಗಳನ್ನು ಕೊಟ್ಟೆ ನಾನು.
ಹ್ಞೂ ಹ್ಞೂ
ನಮ್ಮ ಕರ್ನಾಟಕದಲ್ಲಿ ಪಗರಣ ಅಂತ ಒಂದು ರೂಪ ಇದೆ, ಬಹಳ ಪ್ರಾಚೀನವಾದದ್ದು ಅಂತ ಚಿದಾನಂದ ಮೂರ್ತಿ ಅದರ ಬಗ್ಗೆ ಎಲ್ಲ ಪುಸ್ತಕವೇ ಬರೆದಿದ್ದಾರೆ.
ಹೌದು ಹೌದು ಹಾಂ
ಹಾಗೆ ನನ್ನ ಲೇಖನವನ್ನು ನೋಡಿ ನಾನೇನು ಅದರಲ್ಲಿ ನನ್ನ ಆರ್ಗ್ಯುಮೆಂಟ್, ನನ್ನ ವಾದ ಏನಂದರೆ ಭೂತಾರಾಧನೆಯ ತುಂಬ ಪ್ರಾಚೀನವಾದ ಒಂದು ಸ್ವರೂಪವೇ ಜಾಲಾಟ ಅಂತ.
ಹಾಂ ಹ್ಞೂ ಹ್ಞೂ
ಏಕೆಂದರೆ ಅದರಲ್ಲಿ ಲೋಹಗಳ ಬಳಕೆ ಕಡಿಮೆ ಇದೆ, ಮತ್ತು ತೆರೆಪರ್ಪಾಟದಂತಹ ಕುಣಿತ ಇದೆ, ಮತ್ತು ಕೆಲವು ಸಾಮಾಜಿಕ ವಿಡಂಬನೆಗಳ ಭಾಗ ಇದೆ.
ಹ್ಞೂ
ಅದು ಆರಾಧನೆ ಹೌದು, ಪ್ರಹಸನವೂ ಹೌದು ಎನ್ನುವ ದೃಷ್ಟಿಯಲ್ಲಿ ಭೂತಾರಾಧನೆ ಒಂದು ವಿಶಿಷ್ಟ ಪ್ರಕಾರ ಅಂತ ನಾನು ಮೊದಲು ಅದನ್ನು ಮಂಡಿಸಿದೆ. ಚಿದಾನಂದ ಮೂರ್ತಿಗಳು, ಎಂ ಎಂ ಕಲಬುರ್ಗಿಯವರು ಅದೆಲ್ಲ ಬಹಳ ಅದೊಂದು ಒಳ್ಳೆಯ ಸಂಶೋಧನೆ ಅಂತ ಹೇಳಿಕೊಂಡು, ಹಾಗಾಗಿ ನನ್ನ ಜಾಲಾಟ ಪುಸ್ತಕದ ಬಂದ ಮೇಲೆ ಮಾತಾಡುವಾಗ ಪ್ರಭೇದಗಳ ಬಗ್ಗೆ ಹೇಳುವಾಗಲೆಲ್ಲ ಕೋಲ, ನೇಮ, ಬಂಡಿ, ತಂಬಿಲ, ಕೆಂಡ ಜಾಲಾಟವನ್ನು ಕೂಡ ಸೇರಿಸಿ ಬಿಡ್ತಾರೆ. ಆದರೆ ಭೂತಾರಾಧನೆಯ ಹೆಚ್ಚು ಪ್ರಾಚೀನವಾದ ಮತ್ತು ತುಂಬ ಪ್ರಾಚೀನವಾದ ಲಕ್ಷಣಗಳನ್ನು, ವೈಶಿಷ್ಟ್ಯಗಳನ್ನು ಉಳಿಸಿಕೊಂಡ ಒಂದು ಆರಾಧನಾ ಪದ್ಧತಿ ಜಾಲಾಟ.
ಹ್ಞೂ ಹ್ಞೂ ಉಳ್ಳಾಲ್ತಿ ವಿಷಯದಲ್ಲಿ ಸ್ತ್ರೀವಾದಿ ನೆಲೆಯಲ್ಲಿ.
ಅದೇ ಹೌದು. ಆ ಉಳ್ಳಾಲ್ತಿಯು ಕೂಡ ಹೌದೌದು, ನಮ್ಮಲ್ಲಿ ಸ್ತ್ರೀ ಸ್ತ್ರೀ ಸಂಬಂಧವಾದ ಒಂದು ದೈವ ಅದು ಉಳ್ಳಾಲ್ತಿ.
ಹೌದು.
ಉಳ್ಳಾಲ್ತಿಯ ಬಗ್ಗೆ ಅನೇಕ ಕಥಾನಕಗಳಿವೆ. ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸುಮಾರು ಒಂದು ಇಪ್ಪತ್ತೈದು ಕಡೆಗಳಲ್ಲಿ ಉಳ್ಳಾಲ್ತಿ ಆರಾಧನೆ ಆಗ್ತಾ ಉಂಟು. ಆ ಉಳ್ಳಾಲ್ತಿ ಆರಾಧನೆಗೆ ಒಂದು ಸಾಮಾನ್ಯ ಕಥೆ ಅಂತ ಇಲ್ಲ. ಈಗ ಪಂಜುರ್ಲಿಗೊಂದು ಪಾಡ್ದನ, ಕಲ್ಕುಡ ಕಲರುಟಿಗೆ ಇರುವ ಹಾಗೆ ಉಳ್ಳಾಲ್ತಿಗೆ ಸ್ಥಳೀಯವಾದ ಕಥನಗಳಿರುವುದು ಬೇರೆ ಬೇರೆ. ಕೆಲಿಂಜದಲ್ಲಿ ಒಂದು ಕತೆ, ಅನಂತಾಡಿಯಲ್ಲಿ ಒಂದು ಕತೆ, ಈಗ ಬೇರೆ ಬೇರೆ ಬಲ್ನಾಡು ಎಲ್ಲ ಅಲ್ಲಿ ಬೇರೆ ಬೇರೆ ಸ್ಥಳೀಯ, ಅದೆಲ್ಲ ಹೆಣ್ಣು ಮಕ್ಕಳಿಗೆ ಬಹುತೇಕ ಅವರ ದುರಂತವನ್ನು ಹೇಳುವ ಕತೆಗಳೇ ಇರುವಂಥದ್ದು.
ಹ್ಞೂ ಹ್ಞೂ
ಒಂದು ಸ್ಪಷ್ಟ ಆಗ್ತದೆ.
ಹ್ಞೂ
ಒಂದು ಸಾಮಾನ್ಯ ಸಂಗತಿ ಏನು ಅಂದರೆ, ಅದು ರಾಜಮನೆತನದ ರಾಣಿಯೊಬ್ಬಳ ಕಥೆ. ಅದು ರಾಣಿಯೊಬ್ಬಳಿಗೆ ಸಂಬಂಧಪಟ್ಟ ಒಂದು ಆರಾಧನೆ.
ಹ್ಞೂ
ಅದು ರಾಜರ ಅರಸುಭೂತಗಳಿರುವ ಹಾಗೆ ರಾಣಿಭೂತ ಇರುವುದು ಉಳ್ಳಾಲ್ತಿದ್ದು.
ಹ್ಞೂ ಹ್ಞೂ ಹ್ಞೂ
ಆದರೆ ಅಲ್ಲಿ ಕಥೆಗಳನ್ನು ನೋಡಿದರೆ, ಐತಿಹ್ಯಗಳನ್ನು ನೋಡಿದರೆ ಅದರಲ್ಲಿ ಹೆಣ್ಣಿನ ನೋವು, ಶೋಷಣೆಯ ಕಥೆಗಳು ತುಂಬ ಕಂಡು ಬರ್ತವೆ.
ಹ್ಞೂ ಹ್ಞೂ
ಮತ್ತು ಹೆಣ್ಣು ಮಕ್ಕಳ ನಡುವೆ ನಡುವೆ ಕೆಲವು ಜಗಳಗಳೆಲ್ಲ ಆ ಕಥೆಗಳಲ್ಲಿ ಇರ್ತವೆ.
ಹ್ಞೂ
ಅಂದರೆ ಸ್ತ್ರೀಯ ಒಂದು ವಿಶೇಷ ಶಕ್ತಿಯಾಗಿ ಅಲ್ಲಿ ನಾವು ಉಳ್ಳಾಲ್ತಿಯನ್ನು ಆರಾಧನೆ ಮಾಡ್ತೇವೆ ಅಂತ.
ಹ್ಞೂ ಸರ್, ನೀವು ಸಂಶೋಧನೆಯ ಸಂದರ್ಭದಲ್ಲಿ ವ್ಯಾಪಕವಾದ ಕ್ಷೇತ್ರ ಕಾರ್ಯವನ್ನು ಮಾಡಿದವರು. ಆ ಸಂದರ್ಭದ ಇತಿಮಿತಿಗಳು, ಆಗುವ ಸಮಸ್ಯೆಗಳು ಇತ್ಯಾದಿಗಳ ಬಗ್ಗೆ ನಂತರದ ಇವತ್ತಿನ ಸಂಶೋಧಕರಿಗೆ ಮಾರ್ಗದರ್ಶಿ ಆಗುವಂತಹ, ಹೌದು, ಸ್ವಲ್ಪ ಹೇಳಿ ಸರ್.
ಅದು ಕ್ಷೇತ್ರ ಕಾರ್ಯದ ಒಂದು ಅನುಭವವೇ ಒಂದು ಪುಸ್ತಕಕ್ಕೆ ಆಗುವಷ್ಟು ವಿಷಯ ಅದು.
ಹಾಂ, ಯಾಕೆಂದರೆ ಇವತ್ತು ಒಳ್ಳೆಯ ಕ್ಯಾಮರಾಗಳಿವೆ, ಟೇಪ್ ರೆಕಾರ್ಡರ್ಗಳೆಲ್ಲ ಇವೆ, ಯಾಂತ್ರಿಕತೆ ಇವತ್ತು ಸಂಶೋಧಕರಿಗೆ ತುಂಬ ಸಹಾಯ ಮಾಡ್ತದೆ.
ಇನ್ನು ಸಹಾಯ ಸಹಾಯ ಮಾಡ್ತದೆ.
ಹೌದು,
ಹಾಗೆಂತೇಳಿ ಅದರ ಕೆಲ ಅನಾಹುತಗಳನ್ನು ಕೂಡ ಮಾಡ್ತದೆ.
ಮಾಡ್ತದೆ.
ಎರಡು, ಅದು ಯಾವಾಗಲೂ ಉಪಕರಣವನ್ನು ನೀವು ಹೇಗೆ ಬಳಸ್ತೀರಿ ಎನ್ನುವುದರ ಮೇಲೆ ಇರುವುದು.
ಆದರೆ ನಿಮ್ಮ ಕಾಲದಲ್ಲಿ
ಉಪಕರಣವೇ ಅಂತಿಮ ಅಲ್ಲ, ಅದೊಂದು ಟೂಲ್, ಅದೊಂದು ಉಪಕರಣ ಮಾತ್ರ.
ಹೌದು, ಒಂದು ಒಂದು ದಾರಿ
ಉಪಕರಣವನ್ನು ಉಪಕರಣವಾಗಿಯೇ ನಾವು ಸ್ವೀಕರಿಸಬೇಕು ಹೊರತು ಉಪಕರಣವೇ ನಮ್ಮ ಸಂಶೋಧನೆಯ ಭಾ ಫಲಿತವನ್ನು ತೀರ್ಮಾನಿಸಬಾರದು ಅಂತ.
ಭಾಗ ಅಲ್ಲ, ಫಲಿತ ಅಲ್ಲ ಭಾರತ.
ಇದು ಒಂದು. ನೋಡಿ, ನಾನು ಅಧ್ಯಯನ ಮಾಡುವಾಗ ನೀವು ಹೇಳಿದ ಹಾಗೆ ಕ್ಯಾಮರಾಗಳಿತ್ತು ಅಷ್ಟೇ, ವಿಡಿಯೋಗಳೆಲ್ಲ ಆಗ ಬರ್ತಾ ಇತ್ತು, ನಾನಂತೂ ಮಾಡಲಿಲ್ಲ, ಬರೀ ಚಿತ್ರಗಳು. ಹಾಗಾಗಿ ಏಕ ವ್ಯಕ್ತಿ ಸಾಹಸ ಅದು ಆ ಕಾಲಕ್ಕೆ. ಆಮೇಲೆ ಇತ್ತೀಚೆಗೆ ತಂಡ ರೂಪದ ಫೀಲ್ಡ್ ವರ್ಕ್, ಟೀಮ್ ವರ್ಕ್ ಅಂತ ಬಂತು.
ಹ್ಞೂ
ಫೋಟೋಗ್ರಾಫರು, ವಿಡಿಯೋಗ್ರಾಫರು, ಆಮೇಲೆ ಟಿಪ್ಪಣಿಗಳನ್ನು ಮಾಡಿಕೊಳ್ಳುವಂಥದ್ದು, ಸಂದರ್ಶಕರು, ಹೀಗೆಲ್ಲ ತುಂಬ ಒಂದು ಐದಾರು ಜನ ಸೇರಿ ಮಾಡುವ ತಂಡದ ರೂಪದ ಕ್ಷೇತ್ರ ಕಾರ್ಯಗಳು ನಡೀತಾ ಇದ್ದಾವೆ. ಏಕೆಂದರೆ ಒಬ್ಬ ಮಾಡುವ ಕ್ಷೇತ್ರ ಕಾರ್ಯಕ್ಕೆ ಅನೇಕ ಮಿತಿಗಳಿವೆ.
ಈಗ ಎರಡು ಕಣ್ಣು ಎರಡು ಕೈಗಳಲ್ಲಿ ಎಷ್ಟು ದಾಖಲು ಮಾಡಿಕೊಳ್ಬೋದು? ಏಕೆಂದರೆ ಆರಾಧನೆಯಲ್ಲಿ ಹಲವು ಕಡೆ ಹಲವು ಸಂಗತಿಗಳು ನಡೀತಾ ಇರ್ತವೆ, ಹಲವು ಸಂಗತಿಗಳು ಏಕಕಾಲಕ್ಕೆ, ಅದರೊಳಗೊಂದು ಸಂಬಂಧ ಇದೆ, ಅದನ್ನು ಒಟ್ಟಿಗೆ ಗ್ರಹಿಸುವುದಕ್ಕೆ ಸಾಧ್ಯವೇ ಇಲ್ಲ. ನಮ್ಮ ಇವತ್ತಿನ ಡಾಕ್ಯುಮೆಂಟೇಷನ್ನ ಸಿದ್ಧಾಂತ ಏನು ಅಂತಂದರೆ, ಒಂದು ಮೂರು ಪದ ಬಳಸ್ತೇವೆ ನಾವು. ಒಂದು, ಡಾಕ್ಯುಮೆಂಟೇಷನ್ should be complete, ಅಂದರೆ ಸಮಗ್ರ ದಾಖಲಾತಿ, complete. It should be good, ಅಂದರೆ ಉತ್ತಮ, ಅತ್ಯುತ್ತಮವಾದ ದಾಖಲಾತಿ, ಸಮಗ್ರ ದಾಖಲಾತಿ, ಮತ್ತೊಂದು ತಿಕ್, ಸಾಂದ್ರ ದಾಖಲಾತಿ ಅಂತ ಹೇಳ್ತೇವೆ. ಕ್ಷೇತ್ರ ಕಾರ್ಯದಲ್ಲಿ ಸಮಗ್ರ ದಾಖಲಾತಿ ಮಾಡಬೇಕು, ಸಾಂದ್ರ ದಾಖಲಾತಿ ಮಾಡಬೇಕು ಮತ್ತು ಅತ್ಯುತ್ತಮ ದಾಖಲಾತಿ ಮಾಡಬೇಕು ಅಂತ ಉಂಟು. ಇದು ಒಬ್ಬರಿಂದ ಆಗಲಿಕ್ಕೆ ಸಾಧ್ಯವೇ ಇಲ್ಲ. ಇದನ್ನು ನಮ್ಮ ಆದರ್ಶ ಐಡಿಯಾ ಹೇಗೆ ಅಂತಂದರೆ, ನಿಮ್ಮ ಕ್ಷೇತ್ರ ಕಾರ್ಯ ಹೇಗಿರಬೇಕು ಅಂತಂದರೆ, ಒಂದು ಭೂತದ ಕೋಲ ನೋಡಿ ಬಂದ ಮೇಲೆ ಆ ಭೂತದ ಕೋಲ ಆರಂಭ ಆಗಿ ಕೊನೆ ಆಗುವವರೆಗೆ ಅದನ್ನು ರೀಕನ್ಸ್ಟ್ರಕ್ಟ್ ಮಾಡಲಿಕ್ಕೆ ನಿಮಗೆ ಸಾಧ್ಯ ಆಗಬೇಕು. ಅದೇ ರೀತಿಯಲ್ಲಿ ಜೋಡಿಸಿ ನೋಡಲಿಕ್ಕಾಗಬೇಕು ನಿಮಗೆ ನಿಮ್ಮ ಫೀಲ್ಡ್ ವರ್ಕಿನಲ್ಲಿ. ಅದು ಅರ್ಥ ಆಯ್ತು ಗೊತ್ತಿಲ್ಲ ನನಗೆ. ಅಂದರೆ ಅಷ್ಟು ಚಟುವಟಿಕೆಗಳು ಆಗುವುದನ್ನು ನಿಮಗೆ ಮತ್ತೆ ಮರು ಕಟ್ಟಿಕೊಡುವುದಕ್ಕಾಗಬೇಕು. ಇವತ್ತಿನ ಕ್ಷೇತ್ರ ಕಾರ್ಯದ ಪರಿಕಲ್ಪನೆ ಅಲ್ಲಿವರೆಗೆ ಬಂದಿದೆ. ಆದರೆ ತುಂಬ ವೆಚ್ಚದಾಯಕವಾದ ಹಲವು ವ್ಯಕ್ತಿಗಳು, ಹಲವು ಯಂತ್ರಗಳು ಒಟ್ಟು ಸೇರಿ ನಡೆಸುವ ಕ್ಷೇತ್ರ ಕಾರ್ಯ ಅದು, ತಂಡದ ಕ್ಷೇತ್ರ ಕಾರ್ಯ. ನಾವು ಸಿರಿಯಲ್ಲಿ ಮಾಡಿದ್ದೇವೆ ಅದನ್ನು. ಫಿನ್ಲೆಂಡ್ನ ವಿದ್ವಾಂಸರು ಸಾಧಾರಣ ಒಂದು ಹತ್ತು ಹದಿನೈದು ಜನ ಸೇರಿಕೊಂಡು ಮಾಡಿದ ಕ್ಷೇತ್ರ ಕಾರ್ಯ ಅದು. ಒಂದು ಕಡೆ ದರ್ಶನ ಆಗ್ತದೆ, ಒಂದು ಕಡೆ ದೇವರ ಬಲಿ ಆಗ್ತದೆ, ಒಂದು ಕಡೆ ಸಂಧಿ ಹಾಡ್ತಾರೆ, ಒಂದು ಕಡೆ ಬೇರೆ ಪ್ರೇಕ್ಷಕರು, ಎಲ್ಲರನ್ನೂ ಕೂಡ ಟೈಮ್ ಪ್ರಕಾರ ದಾಖಲು ಮಾಡ್ತಾ ಹೋಗುದು, ರೆಕಾರ್ಡ್ ಮಾಡ್ತಾ ಹೋಗುದು. ನಿಮಗೆ ಒಂದು ಏಳೆಂಟು ಕ್ಯಾಮರಾಗಳು ಅಂದರೆ ಇಲ್ಲಿ ಏನಾಗ್ತದೆ ಅಂತ ಹಾಗೆ ನಿಮಗೆ ಅದನ್ನು ಮತ್ತೆ ಪುನರ್ರಚಿಸಿ ನೋಡಲಿಕ್ಕಾಗ್ತದೆ. ಇದು ಅತ್ಯುತ್ತಮ ಅಂತ ಹೇಳುದು. ಮತ್ತು ಕ್ಷೇತ್ರ ಕಾರ್ಯ ಮಾಡುವವನು ಅಲ್ಲಿಯ ಮೊದಲ ವ್ಯಕ್ತಿಯಾಗಬೇಕು. ಒಂದು ಆರಾಧನೆ ಆಗುವಾಗ ಮೊದಲು ಆ ಜಾಗಕ್ಕೆ ಹೋಗುವ ವ್ಯಕ್ತಿ ಅವನು ಮೊದಲಿಗನಾಗಬೇಕು, ಆ ಜಾಗವನ್ನು ಬಿಡುವ ಕೊನೆಯವನಾಗಬೇಕು ಇವನು.
ಹ್ಞೂ
ಅದು ಸಮಗ್ರ ದಾಖಲಾತಿ ಅಂತ ಹೇಳುವುದು.
ಹ್ಞೂ
ಮತ್ತು ಒಂದು ಕೋಲವನ್ನು ಹಲವು ಬಾರಿ ಹೋಗಿ ನೋಡಬೇಕು, ಬೇರೆ ಬೇರೆ ಸಂದರ್ಭಗಳಲ್ಲಿ ನೋಡಬೇಕು ಅಂತ. ಈಗ ಸಿರಿ ಮೆಚ್ಚಿದರೆ ಸಿರಿ ಜಾತ್ರೆ ನೋಡಬೇಕು, ಸಿರಿ ದಲಿಯ ನೋಡಬೇಕು, ಮನೆಯಲ್ಲಾಗುವಂಥದ್ದು ನೋಡಬೇಕು, ಸಿರಿಯ ಬೇರೆ ಬೇರೆಯ ಸಂದರ್ಭಗಳಲ್ಲಿ ಹಾಡುವ ಭಾಗಗಳನ್ನೆಲ್ಲ ಕೇಳಬೇಕು. ಅಂದರೆ ಅವಳು ಬೇರೆ ಬೇರೆ ಸಂದರ್ಭಗಳನ್ನು ಇಟ್ಟುಕೊಂಡು ಪಠ್ಯವನ್ನು ಅರ್ಥ ಮಾಡಿಕೊಳ್ಳುವುದು, ಇದೆಲ್ಲ ದೊಡ್ಡ ಕೆಲಸ. ಅದು ತಂಡದ ರೂಪದ್ದು ಅಂಥದ್ದು ಕೆಲಸಗಳಾಗಿವೆ. ನಾನು ಮಾಡುವ ಕಾಲಕ್ಕೆ ನಾನು ಒಬ್ಬನೇ, ನನ್ನ ಎರಡು ಕಣ್ಣುಗಳು ಎರಡು ಕೈಗಳಲ್ಲಿ ಒಂದು ಕ್ಯಾಮರಾ ಹಿಡ್ಕೊಂಡು ಟಿಪ್ಪಣಿ ಮಾಡಿಕೊಂಡು ನಾನು ಟಿಪ್ಪಣಿಯನ್ನು ಮಾಡಿದ್ದು. ಹಾಗಾಗಿ ನನ್ನ ಕ್ಷೇತ್ರ ಕಾರ್ಯಕ್ಕೆ ತುಂಬ ಮಿತಿಗಳಿದ್ದವು. ಆದರೆ ಅದು ಎಲ್ಲವೂ ನೇರ ನಾನು ಒಬ್ಬನೇ ಸಂಗ್ರಹ ಮಾಡುವುದರಿಂದ, ನನ್ನ ಅನುಭವಕ್ಕೆ ಬಂದದ್ದರಿಂದ ನಾನು ಡೀಲ್ ಮಾಡುವ, ಅಂದರೆ ನಾನು ವ್ಯವಹರಿಸುವ ಮಾಹಿತಿ ಶರೀರ ಉಂಟಲ್ಲ, ಅದಕ್ಕೂ ನನಗೂ ನೇರ ಸಂಪರ್ಕ ಇದೆ. ಹಾಗಾಗಿ ನಾನು ಅದನ್ನಿಟ್ಟುಕೊಂಡೇ ಮಾತನಾಡುವುದು, ವಿಶ್ಲೇಷಣೆ ಮಾಡುವುದು. ಈ ನಾನು ಇಷ್ಟು ವರ್ಷಗಳ ಅವಧಿಯಲ್ಲಿ ಇಂಥ ಇಂಥ ಕಡೆ ಹೀಗೆ ಸಂಗ್ರಹಿಸಿದ ಮಾಹಿತಿಗಳನ್ನು ನೋಡಿ ನಾನು ಹೀಗೆ ಅರ್ಥ ಆಗ್ತದೆ ಅಂತ ಹೇಳುವುದು. ನಾನು ನೋಡಿ ನನ್ನ ಅಧ್ಯಯನದ ವಿಧಾನ ಹೇಳಿಕೊಟ್ಟು ನಾವೀಗ ಅಧ್ಯಯನ ಮಾಡುವಾಗ ಹೇಗೆ ಅಂದರೆ ನಿಮಗೆ ಗೊತ್ತು, ನೀವು ನೀವು ಕೂಡ ಅದನ್ನು ಮಾಡಿದವರೇ, ಎಲ್ಲರೂ ಮಾಡಿದವರೇ. ನಮ್ಮ ಅಧ್ಯಯನದ ವಿಧಾನ ಹೇಳಲಿಕ್ಕುಂಟು, ಯಾವ ಅವಧಿ. ಹಾಗಾಗಿ ನನ್ನ ಪುಸ್ತಕದಲ್ಲಿರುವ ಮಾಹಿತಿಗಳು ಸುಮಾರು ಸಾವಿರದ ಒಂಬೈನೂರ ಎಂಬತ್ತರಿಂದ ತೊಂಬತ್ತರ ಅವಧಿಯ ಮಾಹಿತಿಗಳು, ಆ ನಂತರದ ಇದರಲ್ಲಿ ಇಲ್ಲ.
ನನ್ನ ಕ್ಷೇತ್ರ ಕಾರ್ಯ ಇರುವಂಥದ್ದು ಇಂಥ ಇಂಥ ಕಡೆಗಳಲ್ಲಿ ಮಾಡಿದ್ದು ಮಾತ್ರ, ಅದರ ಆಚೆಗೆ ನನಗೆ ಗೊತ್ತಿಲ್ಲ, ಇದರಲ್ಲಿಲ್ಲ. ಸೊ ಇಷ್ಟು ಮಾಹಿತಿಗಳನ್ನು ನಾನು ಕೆಲವು ಪ್ರಶ್ನಾವಳಿಯನ್ನು ಬಳಸಿಕೊಂಡಿದ್ದೇನೆ, ಸಂದರ್ಶನಗಳನ್ನು ಮಾಡಿದ್ದೇನೆ ಮತ್ತು ಪ್ರದರ್ಶನಗಳನ್ನು ನೋಡಿದ್ದೇನೆ. ಪ್ರದರ್ಶನಗಳನ್ನು ನೋಡಿದ, ಪ್ರಶ್ನಾವಳಿಯ ಮೂಲಕ ಸಂಗ್ರಹಿಸಿದ ಮತ್ತು ಟಿಪ್ಪಣಿಗಳ ಮೂಲಕ ಇಟ್ಟ ಮಾಹಿತಿಗಳನ್ನು ಇಟ್ಟುಕೊಂಡು ಈ ತೀರ್ಮಾನಕ್ಕೆ ನಾನು ಬರ್ತಾ ಇದ್ದೇನೆ ಅಂತ ಹೇಳ್ತಾ ನಾನು ಏನು ಮಾಡ್ತೇನೆ, ನನಗೆ ಏನೇನು ಬೇಕು ಆ ವಿಷಯಗಳಿಗೆ ಮಾತ್ರ ಸಂಗ್ರಹ ಮಾಡೋದು ನೋಡಿ. ನಾನು ನನಗೆ ನ್ಯಾಯ ತೀರ್ಮಾನ ಏನಾಗುತ್ತದೆ ಅದಕ್ಕೆ ಬೇಕಾದ ಮಾಹಿತಿ ಸಂಗ್ರಹ ಮಾಡೋದು ನಾನು, ಹೌದಾ? ಅದು ಚಿಕಿತ್ಸಾ ಪದ್ಧತಿ ಹೇಗೆ ಕೆಲಸ ಮಾಡ್ತದೆ ಆ ಮಾಹಿತಿ ಮಾತ್ರ ಸಂಗ್ರಹ ಮಾಡೋದು ನಾನು. ಅದೊಂದು ಪ್ರದರ್ಶನವಾಗಿ ಹೇಗೆ ಆಗ್ತದೆ, ಆರಂಭಕ್ಕೆ ಗಗ್ಗರದಿಚ್ಚೆ ಆಗ್ತದೆ, ಆಮೇಲೆ ಅಣಿಕಟ್ಟದಾಗ್ತದೆ, ಆ ಹಂತ ಹಂತಗಳನ್ನೆಲ್ಲ ನೋಡ್ತಾ ಹೋಗುದು ನೋಡಿ. ಅಂದರೆ ಕ್ಷೇತ್ರ ಕಾರ್ಯ ಬಹಳ ಮುಖ್ಯ, ಕ್ಷೇತ್ರ ಕಾರ್ಯ ಬಹಳ ನಿರ್ಣಾಯಕ, ಕ್ಷೇತ್ರ ಕಾರ್ಯ ಬಹಳ ಪರಿಣಾಮಕಾರಿ, ಕ್ಷೇತ್ರ ಕಾರ್ಯ ಬಹಳ ಶ್ರಮದಾಯಕ, ಕ್ಷೇತ್ರ ಕಾರ್ಯ ಅತ್ಯಂತ ಸವಾಲುಗಳನ್ನು ಒಳಗೊಂಡದ್ದು. ಇದೆಲ್ಲವನ್ನು ಎದುರಿಸಿ ನಾನು ಕ್ಷೇತ್ರ ಕಾರ್ಯ ಮಾಡಿ ಅದು ಮತ್ತು ಆ ನಂತರವೂ ಕೂಡ ಜಾನಪದದಲ್ಲಿ ಕ್ಷೇತ್ರ ಕಾರ್ಯವಿಲ್ಲದೆ ಅಧ್ಯಯನ ಇಲ್ಲ, ಕ್ಷೇತ್ರ ಕಾರ್ಯವೇ ಮುಖ್ಯ.
ಪ್ರಿಯ ಕೇಳುಗರೆ, ಸ್ಮೃತಿ ಧ್ವನಿ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಕೆ ಚಿನ್ನಪ್ಪ ಗೌಡ ಅವರೊಂದಿಗಿನ ಮಾತುಕತೆ ಬರುವ ಶುಕ್ರವಾರ ಮುಂದುವರಿಯಲಿದೆ. ಇದುವರೆಗೆ ಸ್ಮೃತಿ ಧ್ವನಿ ಮನದಾಳದ ಮಾತನ್ನು ಮಾಲೆಯಾಗಿಸಿದ ಸ್ಮೃತಿ ಚಿತ್ರದಲ್ಲಿ ಸೃಜನಾತ್ಮಕ ಸಾಹಿತಿಗಳು, ಸಂಶೋಧಕರು, ಪ್ರಾಧ್ಯಾಪಕರು ಹಾಗೂ ಜಾನಪದ ವಿಶ್ವವಿದ್ಯಾಲಯದ ವಿಶ್ರಾಂತ ಉಪಕುಲಪತಿಗಳಾದ ಡಾಕ್ಟರ್ ಕೆ ಚಿನ್ನಪ್ಪ ಗೌಡ ಅವರೊಂದಿಗೆ ಡಾಕ್ಟರ್ ನರೇಂದ್ರ ರೈ ದೇರ್ಲಾ ಇವರು ನಡೆಸಿಕೊಟ್ಟ ಮಾತುಕತೆಯ ಆರನೆಯ ಭಾಗ ಆಲಿಸಿದಿರಿ. ಇದು ಇಂದಿನ ಸ್ಮೃತಿ ಧ್ವನಿ. ಮುಂದಿನ ಸ್ಮೃತಿ ಧ್ವನಿಯಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.